ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಹೊಲದ ಹೊಲದ ಹತ್ರ ಬಂದಿದ್ವಿ. ಸೊ ಹೊಲದ ಹತ್ರ ಏನು ಮಾಡ್ತಾ ಇದ್ದೀವಿ ಇವತ್ತು, ಏನು ಮಾಡಲಿಕ್ಕೆ ಬಂದಿದ್ದೀವಿ ಅನ್ನೋದನ್ನು ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮಾವನವರು ನೀಟಾಗಿ ಹೊಲ ಎಲ್ಲನೂ ಮುಂಚೆನೇ, ನಾವು ಬರೋಕ್ಕಿಂತ ಮುಂಚೆನೇ ಒಂದು ಸಲ ನೀಟಾಗಿ ಉತ್ಕೊಂಡಿದ್ದಾರೆ. ಆಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಅದರಲ್ಲಿ ಅಲ್ಬೆನಲ್ಲೆಲ್ಲ ನೀಟಾಗಿ, ಅಂದರೆ ಕಡ್ಡಿ ಕಸ ಎಲ್ಲ ಏನಿರುತ್ತೆ ಅದೆಲ್ಲ ಒಂದು ಸೈಡಿಗೆ ಬರೋ ಥರ ಮಾಡಿಕೊಂಡು ನಂತರ ಆಳವಾಗಿ, ಸ್ವಲ್ಪ ಆಳವಾಗಿ ನೇಗ್ಲು ಹೊಡಿತಾ ಇದ್ದಾರೆ. ಅಂದರೆ ಪಟ ಪಟ ಥರ ಮಾಡಿಕೊಂಡು, ಚಿಕ್ಕ ಚಿಕ್ಕ ಪಟ ಥರ ಮಾಡಿಕೊಂಡು ಹೊಡಿತಾ ಇದ್ದಾರೆ. ಯಾಕಂದರೆ ನಾವಿವತ್ತು ಗದ್ದೆ ನಡೆಯೋಕ್ಕಿಂತ ಮುಂಚೆ ಮಾಡ್ತಾರಲ್ವ ಈ ಭತ್ತ ಹೊಗ್ಗ ಉಯ್ಯೋದು ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಈಗ ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ಹೊಗ್ಗ ಉಯ್ಯೋದು ಅಂತ ಹೇಳ್ತೀವಿ. ಸೊ ಅದನ್ನು ಮಾಡಲಿಕ್ಕೆ ಬಂದಿದ್ವಿ ಇಲ್ಲಿ ಹೊಲ್ದ ಹತ್ರ. ನಾನು ಟಿಫನ್ ತಗೊಂಡು ಬಂದಿದ್ದೆ. ನಾನು ಟಿಫನ್ ಥರ ಅಷ್ಟರಲ್ಲಿ ನಮ್ಮ ಮಾವನವ್ರು ಆಲ್ರೆಡಿ ಹೊಲ್ದ ಹತ್ರ ರೆಡಿ ಮಾಡ್ಕೊಂಡಿದ್ರು. ಒಂದು ಆರು ಪಟ ಬರೋ ಥರ ನೇಗ್ಲು ಹೊಡೆದಿದ್ದಾರೆ. ಆರು ಪಟ ಸಾಕಾಗುತ್ತೆ ಒಂದು ಎಕರೆ ಜಮೀನಿಗೆ. ಹತ್ತು ಕೆ ಜಿಯಷ್ಟು ಭತ್ತ ಬೇಕು ಅಂತ ಹೇಳಿದ್ರಂತೆ. ಹಂಗಾಗಿ ನಮ್ಮ ಯಜಮಾನ್ರು ಬ್ಯಾಗ್ ಒಂದು ಬ್ಯಾಗ್ನಲ್ಲಿ ತಂದಿದ್ರು. ಪ್ರತಿ ಸಲ ನಮ್ಮ ಭತ್ತನೇ ಬೀಜವಾಗಿ ಕನ್ವರ್ಟ್ ಮಾಡಿಕೊಂಡು, ಅಂದರೆ ಬಿಸಿನೀರಿನಲ್ಲಿ ನೆನೆಸಿ ನಂತರ ಮೊಳಕೆ ಕಟ್ಟಿ ಆಮೇಲೆ ಉಯ್ತಾ ಇದ್ವಿ. ಬಟ್ ಈ ಸಲ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ, ಅಂದರೆ ಪ್ಯಾಕೆಟ್ನಲ್ಲಿ ತಂದು ಮೊಳಕೆ ಏನು ಕಟ್ಸೋದು ಬೇಡ, ಹಾಗೇನೆ ಸ್ಟ್ರೈಟ್ ಪಟಕ್ಕೆ ಹಾಕಿದ್ರೆ ಉಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಈ ಸಲ ಪ್ಯಾಕೆಟ್ ತಂದು ಹಾಕೊತ ಇದೀವಿ. ಹಸ್ಮಿತಾ ಅನ್ನೋ ಒಂದು ಬ್ರೀಡ್ ಇರೋವಂಥ ಒಂದು ಬ್ರ್ಯಾಂಡ್ ತಂದು ತಂದಿದ್ದೀವಿ ಭತ್ತನ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ, ತುಂಬ ಹೈಟ್ ಏನು ಬರಲ್ಲ ಅಂತೆ ಇದು. ಅಂದರೆ ನಮಗೆ ಹಸುಗಳು ಸಾಕೊಂಡಿರೋದ್ರಿಂದ ಹುಲ್ಲು ಬೇಕು, ಬಟ್ ಭತ್ತನೂ ಕೂಡ ಅಷ್ಟು ಇಳುವರಿ ಬರ್ತಾ ಇಲ್ಲ. ಪ್ರತಿ ಸಲ ಹುಲ್ಲು ಅಷ್ಟೇ ಬರ್ತಾ ಇದೆ, ಬಟ್ ಭತ್ತ ಎಲ್ಲ ಅರ್ಧಕ್ಕರ್ಧ ವೇಸ್ಟ್ ಆಗ್ತಾ ಇತ್ತು. ಈ ಸಲ ಭತ್ತ ಇಳುವರಿ ಬರೋ ಥರ ಹಾಕೋಣ, ಹುಲ್ಲು ಕಡಿಮೆ ಇದ್ರೂ ಪರವಾಗಿಲ್ಲ ಅನ್ನೋದಕ್ಕೋಸ್ಕರ ನಾವು ಈ ಸಲ ಅಸ್ಮಿತಾ ಅನ್ನೋ ಒಂದು ಪ್ಯಾಕೆಟ್ನ ತಂದು, ಭತ್ತದ ಪ್ಯಾಕೆಟ್ನ ತಂದು ಹಾಕ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆ್ಯಂಡ್ ಎಷ್ಟು ಚಿಕ್ಕದಾಗಿ ಬಂದಿದೆ. ಇದು ಸಣ್ಣಕ್ಕಿ ಭತ್ತ ಅಂತ ಹೇಳ್ತಾರೆ. ಸೊ ಆ ಥರ ತಂದಿದ್ದಾರೆ ಅಸ್ಮಿತಾ ಅನ್ನೋ ಒಂದು ಪ್ಯಾಕೆಟ್ನ. ಇದನ್ನು ನಾವು ಈಗ ಪಟ ಪಟಕ್ಕೆ ಮಾಡಿ ಎರ್ತಾ ಇದ್ದೀವಿ. ಯಾವ ರೀತಿ ಎರಚ್ತೀವಿ ಅನ್ನೋದನ್ನು ವಿಡಿಯೋ ಮುಖಾಂತರ ತೋರಿಸ್ತೀನಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ? ಮೊಳಕೆ ಕಟ್ಸಿನೇ ನೀವು ಒಗ್ಗ ಉಯ್ಯೋದಾ ಅಥವಾ ಮೊಳಕೆ ಹಾಗೇನೆ ಪ್ಯಾಕೆಟ್ ತರಿಸಿ ಹಾಗೇನೆ ಸ್ಟ್ರೈಟ್ ಹಾಕ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬಟ್ ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಪಟ ಮಾಡಿದ್ದಲ್ದೇ ಮತ್ತೆ ಅದ್ರ ಮೇಲೂ ಚಿಕ್ಕ ಚಿಕ್ಕ ಹೆಂಟೆಗಳು ಕಾಣಿಸ್ತಾ ಇರ್ಬೋದು ನೀವು, ಮಣ್ಣಿನ ಹೆಂಟೆಗಳು. ಅದು ಫುಲ್ಲು ಉಡಿ ಉಡಿ ಆಗಬೇಕು, ಆ ಥರ ನೀಟಾಗಿ ಎಳ್ಕೊಂಡು ಅದರಲ್ಲಿರುವಂಥ ಕಡ್ಡಿ ಕಸ ಕಲ್ಲು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ನಾವೇನಂದರೆ ಭತ್ತ ಅದ್ರ ಮೇಲೆಲ್ಲ ಚೆಲ್ಲಿ ಅದ್ರ ಮೇಲೆ ಏನಾದ್ರು ಹೆಂಟೆ ಬಿದ್ದರೆ ಅದಕ್ಕೆ ಹುಟ್ಟೋದಿಲ್ಲ, ಹುಟ್ಟೋ ಚಾನ್ಸಸ್ ಕಡಿಮೆ ಇರುತ್ತೆ. ಹಂಗಾಗಿ ನೀಟಾಗಿ ಮಣ್ಣೆಲ್ಲ ಹುಡಿ ಮಾಡಿಕೊಂಡು ನಂತರ ಅದ್ರ ಮೇಲೆ ಗೊಬ್ಬರ ಭತ್ತ ಎಲ್ಲ ಚೆಲ್ಲಬೇಕು. ನಮ್ಮ ಯಜಮಾನ್ರಿಗೆ ಎಳಿಲಿಕ್ಕೆ ಬರ್ತಾ ಇಲ್ಲ ಅದನ್ನ, ಅಂದರೆ ಯಾವಾಗಲೂ ಅವರು ಹೊಲದಲ್ಲಿ ಹೋಗಿ ಕೆಲಸ ಮಾಡಿ ಅಭ್ಯಾಸ ಇಲ್ಲ, ಹಾಗಾಗಿ ಅವ್ರಿಗೆ ಮಾಡೋಕ್ಕೆ ಬರ್ತಾ ಇಲ್ಲ ಅದನ್ನೆಲ್ಲ. ಹೆಂಟೆನೆಲ್ಲ ಒಡೆದು ಚಿಕ್ಕ ಚಿಕ್ಕ ಹುಡಿ ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಒಂದು ಕಡೆ ಗುಡ್ಡೆ ಮಾಡ್ತಾಯಿದ್ರು. ನಮ್ಮ ಮಾವನವರು ಬೈದರು ಅದಕ್ಕೆ ಅವ್ರಿಗೆ, ನಿಮಗೆಲ್ಲ ಎಲ್ಲಿ ಬರುತ್ತೆ ಮಾಡಲಿಕ್ಕೆ, ಸೈಡಿಗೆ ಬಾ ನಾನು ಮಾಡ್ತೀನಿ ಅಂತ ಅವ್ರು ಇಸ್ಕೊಂಡು ಮಾಡಿದರು. ಇವ್ರು ಇಷ್ಟಕ್ಕೆ ಸುಸ್ತಾದರು ನಮ್ಮ ಯಜಮಾನ್ರು, ಬರೀ ಅಷ್ಟು ಎಳಿಲಿಕ್ಕೆ ನಮ್ಮ ಅಪ್ಪಾಜಿ ಬೈತಾ ಇರೋದು ನೋಡಿ. ಅಪ್ಪಾಜಿ ಕೈಲಿ ಯಾರು ಬೈಸ್ಕೊಂತಾರೆ, ನೀವು ಅವರೇ ಮಾಡಲಿ ಬಿಡು ಅಂತ ಬಿಟ್ಬಿಟ್ಟು ಬಂದುಬಿಟ್ರು. ಆಮೇಲೆ ಆ ಪಟದ ಮೇಲಿರೋವಂಥ ಚಿಕ್ಕ ಚಿಕ್ಕ ಕಡ್ಡಿ ಕಸನೂ ಕೂಡ ಕ್ಲೀನ್ ಮಾಡ್ಕೊಬೇಕು. ಯಾಕಂದರೆ ಗರ್ಕೆ ಈ ಒಂಥರ ಏನಂದರೆ ಭತ್ತ ಥರನೇ ಬರುತ್ತೆ, ಬಟ್ ಅದು ಹುಲ್ ಬೀಜ ಅಂತ ಕರೀತಾರೆ. ಆ ಥರ ಗಿಡಗಳೆಲ್ಲ ಏನಾದರೂ ಹೂವು ಭತ್ತದ ಹುಲ್ಲಿನ ಜೊತೆ ಏನಾದರೂ ಬಂದರೆ ಅದೆಲ್ಲ ಬೇರ್ಪಡಿಸ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಕೀಳೋ ಟೈಮ್ನಲ್ಲಿ ಅದ್ರ ಸೊಸಿನೇ ಬೇರೆ, ಇದು ಭತ್ತ ಸೊಸಿನೇ ಬೇರೆ, ಕೀಳಲಿಕ್ಕಾಗಲ್ಲ. ಹಾಗಾಗಿ ಏನೇ ಗಲೀಜಿದ್ರೂ ಅದು ಅವಾಗಲೇ ಕ್ಲೀನ್ ಮಾಡ್ಕೊಬೇಕು. ಅದಕ್ಕೋಸ್ಕರ ಅವಾಗ ಅವಾಗಲೇ ಕ್ಲೀನ್ ಮಾಡಿಕೊಂಡು ಹೆಂಟೆ ಎಲ್ಲ ನೀಟಾಗಿ ಹೊಡ್ಕೊಂಡು ಅದ್ರ ಮೇಲೆ ಗೊಬ್ಬರ ಹಾಕಿ ಆನಂತರ ಭತ್ತ ಕೂಡ ಚೆಲ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಯಾವ ರೀತಿ ಭತ್ತ ಚೆಲ್ತಾ ಇದ್ದಾರೆ. ಹಾಗೆ ನಮ್ಮ ಮಾವನವರು ಮುಂದೆ ಕ್ಲೀನ್ ಮಾಡ್ಕೊಡ್ತಾ ಇದ್ದಾರೆ ಹೆಂಟೆನೆಲ್ಲ. ಆಮೇಲೆ ಆ ಮಧ್ಯದಲ್ಲಿ ಒಬ್ಬರು ಹೆಲ್ಪಿಗೋಸ್ಕರ ಒಬ್ಬರು ಕರ್ಕೊಂಡಿದ್ವಿ, ಅವರು ಕೂಡ ಮಧ್ಯದಲ್ಲಿ ಗೊಬ್ಬರ ಹಾಕೊಂಡು ಹೋಗ್ತಾ ಇದ್ದಾರೆ. ನಂತರ ಅದ್ರ ಮೇಲೆ ಭತ್ತನ ಚೆಲ್ತಾ ಇದ್ದೀವಿ. ಒಂದು ಎಕರೆ ಜಮೀನಿಗೆ ಹತ್ತು ಕೆ ಜಿ ಭತ್ತ ಸಾಕು ಅಂತ ಹೇಳಿದರು. ಬಟ್ ಆದರೂ ನಮ್ಮ ಯಜಮಾನ್ರು ಇರಲಿ ಅಂತ ಹದಿನೈದು ಕೆ ಜಿ ತಂದಿದ್ರು. ಏನು ಹೆಚ್ಚಾದರೆ ಅಂದರೆ ಜಾಸ್ತಿ ಆದರೆ ಯಾರಿಗಾದ್ರೂ ನೆಡೋವಂಥವ್ರಿಗೆ ಕೊಡ್ಬೋದು. ಬಟ್ ಸಾಲ್ಟೇಜ್ ಬಂದರೆ ಆಗ ಬೇರೆಯವ್ರ ಹತ್ರಕ್ಕೆ ಹೋಗಿ ಕೇಳೋಕ್ಕಾಗೋದಿಲ್ಲ. ಹಾಗೆ ಕೇಳಿದರು ಅದೊಂದು ಜಾತಿ ಭತ್ತ ಆದರೆ ಇನ್ನೊಂದು ಜಾತಿ ಬೇರೆ ಮಿಕ್ಸ್ ಬೇರೆ ಬೇರೆ ಆಗೋಗುತ್ತೆ. ಹಾಗಾಗಿ ಒಂದೇ ಥರ ಇರಲಿ ಎಲ್ಲ ಗದ್ದೆಗಳಿಗೆ ಅಂತ ಸ್ವಲ್ಪ ಜಾಸ್ತಿನೇ ತಂದಿದ್ರು. ಹಾಗಾಗಿ ದಟ್ಟಾಗೆ ಉಯ್ ಉಯ್ದಿದ್ದಾರೆ. ಸೊ ಭತ್ತನ ದಟ್ಟವಾಗಿ ಹೆಚ್ಚಿ ಎರಚಿದ್ದಾರೆ. ಸೊ ನಂತರ ಎಲ್ಲ ಎರಚಿ ಗೊಬ್ಬರ ಮತ್ತು ಭತ್ತ ಎಲ್ಲ ಏನಿದೆ ಅದೆಲ್ಲ ಚೆಲ್ಲಿದ ನಂತರ ಅದ್ರ ಮೇಲೇ ಒಂದು ಸ್ವಲ್ಪ ತೆಳುವಾಗಿ ಸ್ವಲ್ಪ ತೆಳುವಾಗಿ ಭತ್ತ ಮಣ್ಣನ್ನು ಬಿಡಬೇಕು.
ತುಂಬ ದಟ್ಟ ಅಂದರೆ ತುಂಬ ಗಟ್ಟಿಯಾಗಿ ಭತ್ತದ ಮೇಲೆ ಹೇರ್ಕೊಳ್ಳೋ ಥರ ಅಲ್ಲ, ಯಾಕಂದರೆ ಆ ಥರ ಏನಾದರೂ ಹೇರ್ಕೊಂಡ್ರೆ ಭತ್ತದ ಮೇಲೆ ಅದು ಉಸಿರು ಕಟ್ಟಿ ಅದು ಹುಟ್ಟುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗಿಯೇ ಮಣ್ಣು ಎರಚ್ಕೊಂಬರ್ಬೇಕು. ನೋಡ್ತಾ ಇದ್ದೀರಾ ಯಾವ ರೀತಿ ಏರ್ತಾ ಇದ್ದಾರೆ ಅವರು ಅಂತ. ಸೊ ನಂತರ ಇದೆಲ್ಲ ಮುಗಿದು ಒಂದು ದಿನ ಕಳೆದ ನಂತರ ಅಂದರೆ ಅವಾಗಲೇ ನೀರು ಬಿಟ್ಟರೆ ಏನಾಗುತ್ತೆ ಅಂದರೆ ಭತ್ತ ಎಲ್ಲ ತೇಲ್ಕೊಂಡು ಮೇಲ್ಗಡೆ ಬಂದ್ಬಿಡುತ್ತೆ. ಒಂದು ದಿನದ ನಂತರ ಅಂದರೆ ಮಣ್ಣು ಏನಿರುತ್ತೆ ಅದೆಲ್ಲ ಸ್ವಲ್ಪ ಭತ್ತದ ಮೇಲೆ ಬಿದ್ದು ಅದು ಸ್ವಲ್ಪ ಭಾರ ಬಿದ್ದ ಮೇಲೆ ಭತ್ತ ಎಲ್ಲ ಮುಚ್ಕೊಂಡಿರುತ್ತೆ. ಹಾಗಾಗಿ ನಾಳೆ ಬೆಳಗ್ಗೆ ಒಂದು ದಿನದ ನಂತರ ಅದಕ್ಕೆ ನೀರು ಬಿಟ್ಟರೆ, ಗದ್ದೆ ತುಂಬ ನೀರು ತುಂಬ ಹಾಕಿದರೆ ಏನಾಗುತ್ತೆ ಅಂದರೆ ಭತ್ತದ ಬೀಜ ಎಲ್ಲ ಇರುತ್ತಲ್ಲ ಅದೆಲ್ಲ ನೆಂದು ಚೆನ್ನಾಗಿ ಮೊಳಕೆ ಬರುತ್ತೆ. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ ಮೊಳಕೆ ಕಟ್ಟಿಸಿ ಆ ನಂತರ ಭತ್ತನ ಏರ್ತಾಯಿದ್ರು. ಬಟ್ ಇವಾಗೆಲ್ಲ ಹಾಗೇನಿಲ್ಲ, ಪ್ಯಾಕೆಟಿಂದ ಏನು ತಂದರೂ ಕೂಡ ಸ್ಟ್ರೈಟು ಒಂದು ಪ ಮಡಿ ಮಾಡಿ ಈ ಥರ ಪಟಗಳು ಮಾಡಿ ಅದ್ರ ಮೇಲೆ ಹಾಕ್ತಾಯಿದ್ದೀವಿ. ನೋಡೋಣ ಏನಾಗುತ್ತೆ ಅಂದರೆ. ಬಟ್ ಏನಂದರೆ ನಮ್ಮ ಹೊಲಗಳ ಹತ್ರ ನವಿಲುಗಳ ಕಾಟ ಜಾಸ್ತಿ. ಅವು ಸ್ವಲ್ಪ ನಾವು ಏನಾದರೂ ಸ್ವಲ್ಪ ಬಿಡ್ ಆ ಕಡೆ ಈ ಕಡೆ ಗಮನ ಹರಿಸಿದ್ವಿ ಅಂದರೆ ಅದನ್ನೆಲ್ಲ ಹೆಕ್ಕಿ ಹೆಕ್ಕಿ ತಿನ್ಕೊಂಡೇ ಇರುತ್ತೆ. ಹಾಗಾಗಿ ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮ್ ಬಂದು ನೋಡ್ಕೊಂಡು ಹೋಗಬೇಕು. ನೋಡೋಣ, ಇದು ಸೊಸಿ ಬಂದ ಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಸೊಸಿ ಬಂದು ಯಾವ ರೀತಿ ಬರ್ತಾ ಇದೆ, ಹಾಗೆ ಬಂದ ಮೇಲೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ವಿಡಿಯೋ ಮೂಲಕ ತಿಳಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಿದ ನೋಡಿದ್ದಾರೆ ಎಲ್ಲರಿಗೂ thank you.